I P L season ಹದಿನೆಂಟು ಶುರುವಾಗೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಎಲ್ಲ ಫ್ರಾಂಚೈಸಿಗಳು ತಯಾರಿ ನಡೆಸುತ್ತಿವೆ. RCB ಕೂಡ ಈಗಾಗಲೇ ಪ್ರಾಕ್ಟೀಸ್ ಸೆಷನ್ ಕೂಡ ಮಾಡ್ತಾ ಇದೆ. ಸದ್ಯ RCB ಇದೀಗ ಮತ್ತಷ್ಟು ಬಲ ಬಂದಿದೆ. ಇಂಗ್ಲಿಷ್ನ ಮೂರು ಮತ್ತು ಕೆರೇಬಿಯನ್ನ ಒಬ್ಬ ಆಟಗಾರ ಇದೀಗ RCB ತಂಡವನ್ನು ಸೇರಿಕೊಂಡಿದ್ದಾರೆ. ಖಂಡಿತ RCBಗೆ ಮೂರು ಬ್ಯಾಟಿಂಗ್ ಗನ್ ಮತ್ತು ಒಬ್ಬ ಬೌಲಿಂಗ್ ಎಕ್ಸ್ಪ್ರೆಸ್ ಇದೀಗ RCB ಕ್ಯಾಂಪ್ ಅನ್ನು ಸೇರಿಕೊಂಡಿದ್ದಾರೆ. ಇಂಗ್ಲೆಂಡ್ನ ಮೂರು ಪ್ಲೇಯರ್ಗಳು ಈ ಸಲ RCB ತಂಡದಲ್ಲಿದ್ದಾರೆ. Phil Salt ಈ ಬಾರಿ RCBಗೆ ಓಪನರ್ ಆಗಿ ಉತ್ತಮ ಆರಂಭ ತಂದು ಕೊಡ್ತಾರೆ ಅನ್ನೋ ಭರವಸೆಯಲ್ಲಿದ್ದಾರೆ. ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಉತ್ತಮ ಓಪನಿಂಗ್ ಮಾಡ್ತಾರೆ ಅನ್ನೋ ಭರವಸೆ ಈ ಸಿ ಈ ಬಾರಿ RCB ಅವರದ್ದು. ಇನ್ನು ಇವರ ಜೊತೆಯಲ್ಲಿ ಆಲ್ರೌಂಡರ್ ಅಡಿಯಲ್ಲಿ RCBಗೆ ಆಸರೆಯಾಗಲಿದ್ದಾರೆ ಅನ್ನೋ ಭರವಸೆಯಲ್ಲಿ ಇರೋ Liamlivingstone ಕೂಡ ಇದೀಗ RCB ಕ್ಯಾಂಪ್ ಸೇರಿಕೊಂಡಿದ್ದಾರೆ. ಜೊತೆಗೆ ಯಂಗ್ ಪ್ಲೇಯರ್ ಈ ಸಲ RCBಯಲ್ಲಿ ತುಂಬಾನೇ ಸೌಂಡ್ ಮಾಡ್ತಿರೋದು Jacob Bethell ಇದೀಗ RCB ತಂಡವನ್ನ ಸೇರ್ಕೊಂಡಿದ್ದಾರೆ. ಈ ಸಲ ಬೆಥೆಲ್ ಬರ್ತಾರೋ ಇಲ್ವೋ ಅನ್ನೋ ಅನುಮಾನವಿತ್ತು, ಇಂಜುರಿ ಆಗಿದ್ರು. ಆದ್ರೆ ಈ ಹಿಂದೆ ಒಂದು ವಿಡಿಯೋದಲ್ಲಿ ನಾವು ಹೇಳಿದ್ವಿ ಬೆಥೆಲ್ ಖಂಡಿತ ಬರ್ತಾರೆ ಅಂತ. ಇದೀಗ ಬೆಥೆಲ್ ಬಂದಿದ್ದಾರೆ. ಬರ್ತಾ ಇದ್ದ ಹಾಗೆ ಎದುರಾಳಿ ಬೌಲರ್ಗಳಿಗೆ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಹೌದು, RCB ಬಿಡುಗಡೆ ಮಾಡಿರೋ ಪ್ರಮೋಷನಲ್ ವಿಡಿಯೋದಲ್ಲಿ ಬೆಥೆಲ್ ಎದುರಾಳಿ ಬೌಲರ್ಗಳಿಗೆ ನನ್ನ ಹೆಸರಿನಲ್ಲಿ ನರಕ ಇದೆ, ಈ ಸಲ ಬೌಲರ್ಗಳಿಗೆ ನರಕ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಪ್ರಮೋಷನ್ ವಿಡಿಯೋದಲ್ಲಿ ಬೆಥೆಲ್ನಲ್ಲಿ ಬಿಇಟಿ ಅಕ್ಷರ ತೆಗೆದು ಬರೀ H E E L L ಅನ್ನೋದನ್ನ ತೋರಿಸುವ ಮೂಲಕ ಹೆಲ್, ನಾನು ಈ ಬಾರಿ ಬೌಲರ್ಗಳಿಗೆ ನರಕ ತೋರಿಸ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಸದ್ಯ ಈ ವಿಡಿಯೋ ನೋಡಿದ ಫ್ಯಾನ್ಸ್ಗಳು ಈ ಸಲ ಎದುರಾಳಿ ಬೌಲರ್ಗಳಿಗೆ ನೀವು ನೀರು ಬರಿಸಬೇಕು, ಆ ರೀತಿ ಆಡಿ ಅಂತ ಹೇಳಿದ್ದಾರೆ. ಇನ್ನು RCB ಕ್ಯಾಂಪ್ಗೆ ಇದೀಗ ಸೌತ್ ಆಫ್ರಿಕಾ ಎಕ್ಸ್ಪ್ರೆಸ್ Lungingidi ಕೂಡ ಸೇರಿಕೊಂಡಿದ್ದಾರೆ. ಈ ಸಲ RCB ಬೌಲಿಂಗ್ ಲೈನಪ್ ತುಂಬಾನೇ ಚೆನ್ನಾಗಿದೆ. ಸದ್ಯ ಹೇಜಲ್ವುಡ್ ಇಂಜುರಿ ಸಮಸ್ಯೆಯಿಂದ ಹೊರಬಂದು RCB ಸೇರಿಕೊಳ್ಳುವುದಾಗಿ ಹೇಳಿದ್ದಾರೆ. ಒಂದು ವೇಳೆ ಹೇಜಲ್ವುಡ್ IPL ಮಧ್ಯದಲ್ಲಿ ಮತ್ತೆ ಇಂಜುರಿ ಆದ್ರೆ ಎಂಗಿಡಿ ಪಾತ್ರ ಬಹುಮುಖ್ಯ ಆಗುತ್ತೆ. ಬೌಲಿಂಗ್ ವಿಭಾಗದಲ್ಲಿ ಇವರ ಅವಶ್ಯಕತೆ ತುಂಬಾ ಇರುತ್ತೆ ಅಂತ ಹೇಳಬಹುದು. ಒಟ್ಟಿನಲ್ಲಿ RCB ಈ ಬಾರಿ IPL ನಲ್ಲಿ ಉತ್ತಮ ಪ್ರದರ್ಶನ ತೋರುವ ವಿಶ್ವಾಸದಲ್ಲಿ ಇದ್ದಾರೆ. ಇದೀಗ RCB ಕ್ಯಾಂಪ್ ಅನ್ನ ಮೂರು ಬ್ಯಾಟಿಂಗ್ ಗನ್ ಮತ್ತು ಒಬ್ಬ ಬೌಲಿಂಗ್ ಬುಲೆಟ್ ಸೇರಿಕೊಂಡಿದ್ದಾರೆ. ನೋಡ್ಬೇಕು ಈ ಬಾರಿ IPL ನಲ್ಲಿ ಈ ಆಟಗಾರರು ಯಾವ ರೀತಿ ಪ್ರದರ್ಶನ ನೀಡ್ತಾರೆ ಅನ್ನೋದನ್ನ. ನಿಮ್ಮ ಪ್ರಕಾರ ಈ ಬಾರಿ RCB ಟೀಮ್ ಯಾವ ರೀತಿ ಇದೆ? ಸೀಸನ್ ಹದಿನೆಂಟರಲ್ಲಿ RCB ಪ್ರದರ್ಶನ ಯಾವ ರೀತಿ ಇರಲಿದೆ? ಕಮೆಂಟ್ ಮಾಡಿ ತಿಳಿಸಿ.